ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. PUNYABHUMI SRINGERI ಈ ಕಾರ್ಯಕ್ರಮದ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡುವ ಮುನ್ನ ಗುರುಗಳನ್ನು ಸ್ಮರಿಸಿ ಶಿರಸ್ಸನ್ನು ಬಾಗಿಸಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಗುರುಬಂಧುಗಳೆಲ್ಲರನ್ನೂ ಸ್ವಾಗತಿಸುತ್ತಾ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಭಾರತ ದೇಶದ ಹಿರಿಮೆ, ಪುಣ್ಯಕ್ಷೇತ್ರ ಮತ್ತು ತೀರ್ಥಕ್ಷೇತ್ರಗಳ ವಿವರಗಳು ವಿಶೇಷವಾಗಿ ತಿಳ್ಕೊಂಡು ತರುವಾಯ ನಾವು ಶೃಂಗೇರಿಯ ಬಗ್ಗೆ, ಶೃಂಗೇರಿ ಪುಣ್ಯಭೂಮಿ ಅಂತ ಏತಕ್ಕಾಗಿ ಇದೆ ಅನ್ನುವಂತಹದ್ದನ್ನು ಇವತ್ತು ತಿಳ್ಕೊಳ್ಳೋಣ. ಪ್ರಿಯ ಬಂಧುಗಳೇ, ಧರ್ಮದ ರಕ್ಷಣೆಯನ್ನು ಮಾಡ್ತಾ, ಧರ್ಮದ ಹಿರಿಮೆ ಗರಿಮೆಗಳನ್ನು ಹೇಳ್ತಾ, ವೇದಗಳ ಮಹತ್ವ, ಶಾಸ್ತ್ರಗಳ ಮಹತ್ವವನ್ನು ಹೊಂದಿರುವಂತಹ ಏಕೈಕ ಭೂಮಿಯ ಒಂದು ಪ್ರದೇಶ ಅಂದರೆ ಅದು ಭಾರತ. ಭಾರತದಲ್ಲಿ ಋಷಿ ಪರಂಪರೆ ಇಲ್ಲಿ ಅವತರಿಸಿ ಮಂತ್ರಗಳನ್ನು ನೋಡಿ ಮಂತ್ರದ್ರಷ್ಟಾರರು ಅನ್ನುವಂತಹ ಒಂದು ಅಭಿಧಾನವನ್ನು ಹೊಂದಿ ವೇದಗಳು ಹೇಳುವ ರೀತಿಯಲ್ಲಿ ಬಾಳ್ವೆಯನ್ನು ಮಾಡ್ತಾ, ಆ ಮಾರ್ಗವು ನಮಗೆ ಶ್ರೇಯೋ ಮಾರ್ಗ, ಬೇರೆದೆಲ್ಲವೂ ನಮಗೆ ಕೇವಲ ಭ್ರಮೆಯನ್ನು ಉತ್ಪತ್ತಿ ಮಾಡುವ ಮಾರ್ಗ ಅಂತ ಹೇಳ್ತಾ, ಆಧ್ಯಾತ್ಮಿಕವಾದ ಬುನಾದಿಯನ್ನು ಇಲ್ಲಿ ನಮಗೆ ತೋರಿಸ್ತಾ, ನಮಗೆ ಅನುಗ್ರಹಿಸ್ತಾ, ಜಗತ್ತಿಗೆ ದೀಪವಾಗಿರುವಂತಹ ದೇಶ ಭಾರತ ದೇಶ. ಇದಕ್ಕೆ ನಾವು ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಬೇಕು ಅಂದರೆ ಮಹಾಭಾರತ ಒಂದು ಉದಾಹರಣೆ ತಗೊಳ್ಳೋಣ.
ವೇದವ್ಯಾಸರು ಏನು ಮಾಡಿದರು ಅಂದರೆ, ಮಹಾಭಾರತವೆಂಬಂತಹ ತೈಲವನ್ನು ಆ ದೀಪಕ್ಕೆ ಹಾಕಿ ದೊಡ್ಡದಾದಂತಹ ಎಫೆಕ್ಟಿವ್, ದೊಡ್ಡದು ಅಂದರೆ ಗಾತ್ರದಲ್ಲಲ್ಲ, ಅದರ ಎಫೆಕ್ಟಿವ್ನೆಸ್ನಲ್ಲಿ, ಪ್ರಭಾವವನ್ನು ಬೀರುವುದರಲ್ಲಿ ಅತ್ಯಂತ ದೊಡ್ಡದಾದ ಹೆಸರನ್ನು ಪಡೆದಂತಹ ಜ್ಞಾನಮಯವಾದ ಪ್ರದೀಪವನ್ನು ಬೆಳಗಿಸಿದಂತಹ ಕೆಲಸವನ್ನು ಮಾಡಿದ್ರು ವೇದವ್ಯಾಸರು. ಈ ಒಂದು ಸಂದರ್ಭದಲ್ಲೇ ನಾವು ನೋಡೋದು ಅಂದರೆ, ದಶಾವತಾರಗಳು ಆಗಿದ್ದು ಅಖಂಡ ಭಾರತದಲ್ಲಿ. ಇವತ್ತು ನಾವು ಯಾವ ಭಾಗವನ್ನು ನೋಡ್ತಾ ಇದ್ದೀವೋ ಇದು ಅಖಂಡವಾದ ಭಾರತ ಅಂತ ಅಂದ್ಕೊಳ್ಬಾರ್ದು. ವೇದಗಳು ನಮಗೆ ಯಾವ ವಿಸ್ತೀರ್ಣವಾಗಿ ವಿಶೇಷವಾಗಿ ಪುರಾಣ ಗ್ರಂಥಗಳು ಹೇಳಿವೆಯೋ, ಭಾಗವತ ಹೇಳಿದೆ ಅಖಂಡವಾದ ಭಾರತದ ಪರಿಕಲ್ಪನೆ ಹೇಗಿದೆ ಅಂತ. ಅದನ್ನು ಪುನಃ ಮುಂದುವರಿಸಿದಂತಹವರು ಅಂದರೆ ಆದಿಶಂಕರ ಭಗವತ್ಪಾದಾಚಾರ್ಯರು. ಎಂತಹ ಒಂದು ಜ್ಞಾನ, ಆ ಅಖಂಡ ಭಾರತದ ಪರಿಕಲ್ಪನೆ, ಇವೆಲ್ಲವನ್ನ ನೋಡಿ ನಮ್ಮ ಸಂತ ಗುಂಪಿನಲ್ಲೇ, ಸಂತರ ಒಂದು ಗುಂಪಿನಲ್ಲೇ ಅತ್ಯಂತ ದೊಡ್ಡದಾದ ಸ್ಥಾನ ಹೊಂದಿದಂತಹವರು ಆದಿಶಂಕರ ಭಗವತ್ಪಾದರು. ಯಾಕೆ ಅಂದರೆ ಅವ್ರಿಗೆ ಅಖಂಡ ಭಾರತದ ಒಂದು ಪರಿಕಲ್ಪನೆ ಇತ್ತು. ನಾವು ದಶಾವತಾರಗಳನ್ನು ನೋಡಿದರೆ ಮತ್ಸ್ಯ ಕೂರ್ಮೋ ವರಾಹಶ್ಚ ನಾರಸಿಂಹೋಥ ವಾಮನಃ ರಾಮೋ ರಾಮಶ್ಚ ರಾಮಶ್ಚ ಕೃಷ್ಣಃ ಕಲ್ಕಿ ತಥೈವ ಚ. ಈ ಹತ್ತು ಅವತಾರಗಳು ಆಗಿದ್ದು ಎಲ್ಲಿ? ಭರತ ಭೂಮಿಯಲ್ಲಿ. ತುಂಬ ಜನ ಹೇಳೋದುಂಟು, ಬೇರೆ ಕಡೆಗಳೆಲ್ಲ ಆಗದೆ ಇಲ್ಲೇ ಆಯಿತು ಅಂದರೆ ಜಾಸ್ತಿ ಅಧರ್ಮ ಇಲ್ಲೇ ಇತ್ತು, ಅದಕ್ಕಾಗಿಯೇ ಆಯಿತು ಅಂತ. ಅದಕ್ಕೆ ಉತ್ತರ ಹಾಗಲ್ಲ. ಇಲ್ಲಿ ನಾವೆಲ್ಲರೂ ಒಂದು ತಪಸ್ಸನ್ನು ಮಾಡ್ತಾ ಮಾಡುವುದರಲ್ಲೇ, ಬೆಳಕನ್ನು ಕಂಡುಕೊಳ್ಳೋದ್ರಲ್ಲೇ ರತರಾಗಿರುವ ದೇಶ ನಮ್ಮದು. ಹಾಗೆಯೇ ಮುಖ್ಯವಾಗಿ ಇದನ್ನು ಮೊದಲು ಉದ್ಧರಿಸ್ಬಿಡೋಣ. ಯಾಕೆ ಅಂದರೆ ಇಲ್ಲಿ ನಾವು ಬೆಳಕನ್ನು ಹತ್ತಿಸ್ಬಿಟ್ರೆ ಎಲ್ಲ ಕಡೆಗೆ ಈ ಒಂದು ಬೆಳಕೇ ಹೋಗಿ ಸೇರುತ್ತೆ ಅನ್ನುವಂಥದ್ದು ಭಗವಂತನ ತೀರ್ಮಾನ. ಹಾಗಾಗಿಯೇ ಭಾರತವನ್ನು ಇಡೀ ಜಗತ್ತಿಗೆ ಒಂದು ದೀಪವಾಗಿ ವಿಶ್ವಗುರು ಅಂತ ಇಟ್ಟ. ವಿಶ್ವದ ಕತ್ತಲೆಯನ್ನು ಹೋಗಲಾಡಿಸುವಂತಹ ದೇಶ ನಮ್ಮ ಭಾರತ. ಎಷ್ಟು ಜನ ಮುನಿಗಳು, ಎಷ್ಟು ತೀರ್ಥಕ್ಷೇತ್ರಗಳು, ಎಷ್ಟೆಷ್ಟು ತಪೋಭೂಮಿಗಳು, ಪ್ರತಿ ಒಂದು ಯಾವುದನ್ನು ನಾವು ರಕ್ಷಣೆ ಮಾಡಬೇಕು ಅಂತ ಹೊರಟುವೋ ಋಷಿಗಳು ಅದನ್ನು ದೇವರು ಅಂತ ಪೂಜಿಸಿದರು.
ನೋಡು, ನದಿಯನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿದ್ದಿದ್ರೆ ಬಹುಶಃ ನಾವು ಹಾ ನಾನು ಮಾಡಲ್ಲ, ನಾನು ನಾಸ್ತಿಕ ಅಂತೆಲ್ಲ ಏನೇನೋ ಮಾತಾಡ್ತಾ ಇದ್ವೋ ಏನೋ. ಇದು ದೇವರು ಅಂತ ಕೊಟ್ಟರು. ಹಾ ದೇವರಪ್ಪ, ನಾನು ಇಲ್ಲಿ ಏನು ಮಾಡಬಾರ್ದು, ನಾನು ಸರಿಯಾಗಿ ನಡ್ಕೊಳ್ಬೇಕು, ಅದರ ರಕ್ಷಣೆ. ಹೀಗೆ ನಾವು ಇಡೀ ಭಾರತವನ್ನು ನಾವು ನೋಡ್ಕೊಂಡು ಬಂದರೆ ಅಲ್ಲಿ ತುದಿಯಲ್ಲಿ ಇರ್ತಕ್ಕಂತಹ ಯಾವ ಪ್ರದೇಶ ಇದೆಯೋ ಕಾಶ್ಮೀರ, ಅಲ್ಲಿಂದ ಹಿಡಿದು ಕನ್ಯಾಕುಮಾರಿಯವರೆಗೂ ಅಷ್ಟೂ ಕ್ಷೇತ್ರಗಳು ಪುಣ್ಯಭೂಮಿ. ವಿಶೇಷವಾಗಿ ಕಾಶ್ಮೀರ ಅಂದರೆ ಟೀಟ್ವಾಲ್ ನಮಗೆ ಜ್ಞಾಪಕಕ್ಕೆ ಬರುತ್ತಲ್ವ. ಇತ್ತೀಚೆಗೆ ತಾನೇ ನಮ್ಮ ಸನ್ನಿಧಾನಗಳವರು ಅಲ್ಲಿಗೆ ಮಹಾಸನ್ನಿಧಾನಗಳವರ ಆಶೀರ್ವಾದವನ್ನು ಹೊತ್ತಿ ಅಲ್ಲಿಗೆ ಹೋಗಿ, ಇನ್ನೇನು ನಮ್ಮ ಬಾರ್ಡರ್ ಯಾವುದಿದೆಯೋ, ಲೈನ್ ಆಫ್ ಕಂಟ್ರೋಲ್ ಎಲ್ಲಿ ಇದೆಯೋ ಅದರ ಅತ್ಯಂತ ಕೂಗಳತೆಯ ದೂರದಲ್ಲಿ ಶಾರದಾಮ್ಮನವರನ್ನು ಪ್ರತಿಷ್ಠೆ ಮಾಡಿದರು. ಇನ್ನೂ ದಿನಗಳು ಕಡಿಮೆ ಇಲ್ಲ, ಕಡಿಮೆನೇ ಇದೆ, ದೂರ ಇಲ್ಲ. ಎಲ್ಲಿ ನಾವು ಅಮ್ಮನವರನ್ನು ಸಾಕ್ಷಾತ್ತಾಗಿ ಆದಿಶಂಕರರು ದರ್ಶನ ಮಾಡಿದ್ರು ಆ ಜಾಗದಲ್ಲಿ ನೋಡುವಂತಹ ಸಂದರ್ಭ. ಬಂಧುಗಳೇ, ಅಲ್ಲಿಂದ ಹಿಡಿದು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಅನೇಕ ಪುಣ್ಯಭೂಮಿಗಳು. ಎಲ್ಲಿ ನದಿಗಳು ಎಲ್ಲ ಹರಿಯುತ್ತೋ ಅಲ್ಲೆಲ್ಲವೂ ಕೂಡ ನಮಗೆ ತೀರ್ಥಕ್ಷೇತ್ರಗಳು ಇರುವಂತಹದ್ದು. ಇದರಲ್ಲಿ ನಾವು ಇದರ ಕಲ್ಪನೆ ನಾವು ಪ್ರತಿನಿತ್ಯ ಮಾಡಿಕೊಳ್ಬೇಕು ಅನ್ನುವುದಕ್ಕಾಗಿಯೋ ಏನೋ, ನಾವು ಜಲವನ್ನು ಅಭಿಮಂತ್ರಣೆ ಮಾಡ್ತಾ ಈ ಜಲದಲ್ಲಿ ನಾವೆಲ್ಲ ದೇವತೆಗಳನ್ನು, ವಿಶೇಷವಾಗಿ ಗಂಗಾದಿ ನದಿಗಳನ್ನು ಆವಾಹನೆ ಮಾಡಿ ಅದರ ಸ್ಮರಣೆಯನ್ನು ಮಾಡ್ಕೊಳ್ತೀವಿ. ಇಮಮ್ಮೇ ಗಂಗೆ ಎನ್ನುವಂತಹ ಒಂದು ಮಂತ್ರವನ್ನು ಹೇಳ್ತೀವಲ್ಲ, ಅದರಲ್ಲಿ ಅನೇಕ ನದಿಗಳು ಮತ್ತು ಅದರ ಟ್ರಿಬ್ಯೂಟರೀಸ್, ಉಪನದಿಗಳ ವರ್ಣನೆಯನ್ನು ನಾವು ಮಾಡ್ತೀವಿ. ಅದೆಲ್ಲವೂ ಕೇವಲ ನಮ್ಮ ಮಂತ್ರೋಚ್ಚಾರದಿಂದ ಅಲ್ಲಿ ಸಾನ್ನಿಧ್ಯವನ್ನು ಪಡೆಯುತ್ತೆ. ಇನ್ನೂ ಒಂದು ಹೇಳಬೇಕು ಅಂದರೆ, ನದಿಗಳಲ್ಲಿ ಜೀವಸತ್ವವನ್ನು ಧಾರಣೆ ಮಾಡುವಂತಹ ಶಕ್ತಿಯೂ ಇರುತ್ತೆ. ಹಾಗಾಗಿಯೇ ಶಾಪಾನುಗ್ರಹವನ್ನು ಮಾಡುವ ಸಂದರ್ಭದಲ್ಲಿ ನೀರನ್ನು ಬಳಸುವಂತಹದ್ದು. ಯಾರಿಗಾದರೂ ಶಾಪ ಕೊಡಬೇಕಾದರೆ ಅಥವಾ ಯಾರಿಗಾದರೂ ನಮಗೆ ಅನುಗ್ರಹ ಶಾಪ ವಿಮೋಚನೆ ಮಾಡಬೇಕಾದ್ರೆ ಬಳಸಬೇಕಾಗಿರುವಂತಹದ್ದನ್ನು ಏನು ಅಂತ ನಾವು ನೋಡಿದ್ದೀವಿ, ನೀರು ಅಂತ ನೋಡಿದ್ದೀವಿ. ಇಂತಹ ಒಂದು ಅನೇಕ ಪುಣ್ಯಕ್ಷೇತ್ರಗಳಲ್ಲಿ ಶೃಂಗೇರಿ ಅನ್ನುವಂತಹ ಒಂದು ಅದ್ಭುತವಾದ ಪುಣ್ಯಕ್ಷೇತ್ರ. ಇದನ್ನು ಏನಂತ ಕರೀತಾ ಇದ್ರು ಹಿಂದೆ? ಇದಕ್ಕೇನಾದರೂ ಒಂದು ದಾಖಲೆ ಇದೆಯಾ ಅಂದರೆ, ನಾವು ತುಂಬ ಹಿಂದಿನ ಒಂದು ಅವತಾರಕ್ಕೆ ಹೋಗಬೇಕು. ಅದು ಯಾವ ಅವತಾರ? ವರಾಹಸ್ವಾಮಿಯ ಅವತಾರ.
ಹಿರಣ್ಯಾಕ್ಷ, ಹಿರಣ್ಯಕಶಿಪು ಅನ್ನುವಂತಹ ಇಬ್ಬರು ಸಹೋದರರು, ಅವರ ಚರಿತ್ರೆ ನಿಮಗೆ ತಿಳಿದೇ ಇದೆ. ಹಿರಣ್ಯಕಶಿಪು ಅನ್ನುವಂತಹ ಅಸುರನನ್ನು ಸಂಹಾರ ಮಾಡಿದಂತಹದ್ದು ಸಂಪೂರ್ಣಾವತಾರಿಯಾದಂತಹ ನರಸಿಂಹ. ಹಾಗೆಯೇ ಹಿರಣ್ಯಾಕ್ಷ ಅನ್ನುವಂತಹವನು ಭೂಮಿಯನ್ನ ಸುತ್ತಿ ನೀರಲ್ಲಿ ಮುಳುಗಿಸ್ಬಿಟ್ನಂತೆ. ಆಗ ಭೂದೇವಿಯ ಪ್ರಾರ್ಥನೆಯನ್ನ ಮನ್ನಿಸಿದ ಪರಮಾತ್ಮ. ಭೂದೇವಿಯೇ ಪ್ರಾರ್ಥನೆ ಏತಕ್ಕಾಗಿ ಮಾಡಿದ್ಲು ಅಂದರೆ ನಮ್ಮೆಲ್ಲರಿಗೋಸ್ಕರ. ದೇವತೆಗಳೆಲ್ಲರೂ ಪ್ರಾರ್ಥನೆ ಮಾಡಿದರು, ಭೂಮಿಗೆ ಈ ರೀತಿಯಾದಂತಹ ಒಂದು ದುರವಸ್ಥೆ ಇದೆ ಅಂತ. ಆಗ ವರಾಹಸ್ವಾಮಿಯು ಅವತರಿಸಿದ. ಮಹಾವಿಷ್ಣುವಿನ ಮತ್ಸ್ಯ ಕೂರ್ಮೋ ವರಾಹಶ್ಚ ಮೂರನೇ ಅವತಾರ. ಭಾಗವತದಲ್ಲಿ ಇದು ಮೂರನೇ ಸ್ಕಂಧದಲ್ಲಿ ಬರ್ತಕ್ಕಂತಹ ಒಂದು ಚರಿತ್ರೆ. ತುಂಬ ಅದ್ಭುತವಾಗಿ ಅದರಲ್ಲಿ ವರ್ಣನೆ ಮಾಡಿದ್ದಾರೆ. ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿ, ಆ ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿದ ಮೇಲೆ ಭೂಮಿಯನ್ನ ಉದ್ಧರಿಸಿದಂತಹ ಒಂದು ಹೆಗ್ಗಳಿಕೆ ವರಾಹಸ್ವಾಮಿಗೆ ಹೋಗುತ್ತೆ. ಈಗ ನಾವು ಅನೇಕ ಪುಣ್ಯಕ್ಷೇತ್ರಗಳಿವೆ, ಶೃಂಗೇರಿ ಕೂಡ ಒಂದು ಅಂತ ಹೇಳಿದ್ವಲ್ಲ. ಶೃಂಗೇರಿ ಸಹ್ಯಾದ್ರಿ ಅನ್ನುವಂತಹ ಪರ್ವತ ಶ್ರೇಣಿಯಲ್ಲಿ ಬರುತ್ತೆ. ಸಹ್ಯಾದ್ರಿ ಪರ್ವತ ಶ್ರೇಣಿ, ಅದನ್ನ ಇಂಗ್ಲಿಷ್ನಲ್ಲಿ ಹೇಳಬೇಕಾದ್ರೆ ವೆಸ್ಟರ್ನ್ ಘಾಟ್ಸ್ ಅಂತ ಕರೀತಾರೆ. ಇದರಲ್ಲಿ ಒಂದು ಭಾಗವೇ ವೇದಾದ್ರಿ ಅಥವಾ ವರಾಹಾದ್ರಿ, ವರಾಹ ಪರ್ವತ ಅನ್ನುವಂತಹ ಒಂದು ಪ್ರದೇಶ. ಏನು ಈ ಪ್ರದೇಶ ಅಂದರೆ ದೊಡ್ಡ ಕಾಳಗ ಆಗತ್ತೆ. ಆದಿವರಾಹನಾಗಿ ಪರಮಾತ್ಮ ಸೂಕರ ರೂಪ ಅಂದರೆ ಹಂದಿಯ ರೂಪದಲ್ಲಿ ಬಂದು ಅಲ್ಲಿ ಭೂಮಿಯನ್ನು ರಕ್ಷಣೆ ಮಾಡುವ ಸಲುವಾಗಿ ಹಿರಣ್ಯಾಕ್ಷನ ಜೊತೆ ಸೆಣಸಾಟವನ್ನು ಮಾಡಿ ಅವನನ್ನು ಸಂಹಾರ ಮಾಡಿದ ತರುವಾಯ ತನ್ನ ಎರಡೂ ಕೋರೆ ಹಲ್ಲುಗಳಿಂದ ಆ ಭೂಮಿಯನ್ನ ಉದ್ಧರಿಸಿ ಮೇಲೆತ್ತಿ ಹಾಗೆ ತನ್ನ ದಣಿವೆ ಅಂದರೆ ಸುಸ್ತನ್ನ, ದಣಿವು ಆತನಿಗೆ ತುಂಬ ಸುಸ್ತಾಗಿತ್ತಲ್ವಾ, ಅದನ್ನ ತೀರಿಸ್ಕೊಳ್ಳೋದಿಕ್ಕೆ ಒಂದು ಪರ್ವತದ ಮೇಲೆ ಹೋಗಿ ಕೂತ್ಕೊಂಡಂತೆ. ಆ ಪರ್ವತವೇ ವೇದಭೂಮಿ, ವೇದಾದ್ರಿ ಅಥವಾ ವರಾಹಾದ್ರಿ, ವರಾಹ ಪರ್ವತ. ಕೂತಂತಹ ಸಂದರ್ಭದಲ್ಲಿ ನಾವು ತುಂಬ ಕೆಲಸ ಮಾಡಿದ್ರ ಮೇಲೆ ಬೆವರ್ತೀವಲ್ವ, ಹಾಗೆ ಬೆವರು ಬಂತಂತೆ ವರಾಹಸ್ವಾಮಿಗೆ.
ಆ ವರಾಹಸ್ವಾಮಿಗೆ ಬಂದಂತಹ ಬೆವರು, ಇಡೀ ಶರೀರದಿಂದ ಬೆವರು ಬಂತು. ಹಾಗೆ ಆತ ತನ್ನ ಆ ಒಂದು ಆ ಎರಡು ದಂಷ್ಟ್ರಗಳಿಂದ ಭೂಮಿಯನ್ನು ಉದ್ಧರಿಸಿದ್ದ. ಅಲ್ಲಿಂದ ಎರಡೂ ಕೋರೆ ಹಲ್ಲುಗಳ ಮಧ್ಯದಿಂದಲೂ ಏನಾಯಿತು, ಅಲ್ಲಿ ತನ್ನ ಸ್ವೇದವು ಅಂದರೆ ಆ ಒಂದು ಬೆವರು ಹಾಗೆ ತೊಟ್ಕೋದಕ್ಕೆ ಶುರುವಾಯಿತು. ಒಂದು ಪ್ರವಾಹದ ರೀತಿಯಲ್ಲೇ ಅದು ಉತ್ಪತ್ತಿ ಆಯಿತು. ಆಮೇಲೆ ಅದು ಅಲ್ಲಿಂದ ಉತ್ಪತ್ತಿಯಾಗಿದ್ದೇ ತುಂಗಭದ್ರಾ ನದಿ. ತುಂಗಾ ನದಿ ಮತ್ತು ಭದ್ರಾ ನದಿ ಇದೆರಡೂ ಒಂದಾ ಬೇರೆ ಬೇರೆನಾ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಆದರೆ ತುಂಗಭದ್ರಾ ನದಿ ಅಂತ ಆಯಿತು. ಹಾಗಾಗಿಯೇ ಇಲ್ಲಿ ಭಾಗವತದಲ್ಲಿ ವಿಶೇಷವಾಗಿದೆ, ಅದನ್ನು ಪೂರ್ತಿಯಾಗಿ ಹೇಳಬೇಕು ಅನ್ನುವಂತಹ ಆಸೆ ಇದ್ದರೂ ಕೂಡ ನನಗೆ ಅಲ್ಪವಾದ ಕಾಲ ಈ ಒಂದು ಸಂಚಿಕೆಯಲ್ಲಿ ಇರೋದರಿಂದ ನಾರಾಯಣೀಯಂನಲ್ಲಿ ಏನು ಬರುತ್ತೆ ಅಂದರೆ, ಇದೇ ಆದಿವರಾಹನನ್ನ ಭೂಮಿಯನ್ನು ಉದ್ಧರಿಸಿದ ಬಳಿಕ ಋಷಿಮುನಿಗಳು ಪ್ರಾರ್ಥನೆ ಮಾಡಿ ಅವರು ನೋಡಿದಂತಹ ನೋಟದಲ್ಲಿ ಅವನು ಯಜ್ಞದ ರೂಪದಲ್ಲಿ ಕಾಣಿಸ್ಕೊಂಡಂತೆ, ಯಜ್ಞವರಾಹ ಅಂತ ಕರೆದರು. ಇದನ್ನೇ ನಾರಾಯಣೀಯಂನಲ್ಲಿ ಅದ್ಭುತವಾಗಿ ಭಾಗವತದ ಅಂಶವನ್ನೇ ತೆಗೆದು ಹೇಳಿದ್ದಾರೆ. ತ್ವಚಿಚ್ಛಂದೋ ರೋಮಸ್ವಪಿ ಕುಶಗಣಶ್ಚಕ್ಷುಷಿ ಘೃತಂ ಚತುರ್ಹೋತಾರೋಂಘ್ರೌ ಸೃಗಪಿ ವದನೆ ಚೋದರೈಡಾ ಗ್ರಹಾ ಜಿಹ್ವಾಯಾಂತೆ ಪರಪುರುಷ ಕರ್ಣೇ ಚ ಚಮಸಾಹ ವಿಭೋ ಸೋಮೋ ವೀರ್ಯಂ ವರದ ಗಲದೇಶೇಪ್ಯುಪಸದಃ. ಹೇ ಯಜ್ಞವರಾಹ ಸ್ವಾಮಿಯೇ, ನಿನ್ನ ಇಡೀ ಶರೀರವನ್ನು ನೋಡಿದರೆ ವೇದಗಳು ಹೇಳಿದಂತಹ ಮಾತು ಸರಿ. ನೀನು ಯಜ್ಞೋ ವೈ ವಿಷ್ಣು ಅಂತ ಅನೇಕ ಕಡೆಗಳಲ್ಲಿ ಅನೇಕ ಬಾರಿ ವೇದಗಳು ಕೊಂಡಾಡಿವೆ. ನೀನಿವತ್ತು ಆ ರೂಪದಲ್ಲಿ ನಮಗೆ ಕಾಣಿಸ್ಕೊಳ್ತಾ ಇದ್ದೀಯಪ್ಪ ಅಂತ ಋಷಿಗಳು ಪ್ರಾರ್ಥನೆ ಮಾಡಿದರು. ತ್ವಚಿಚ್ಛಂದಃ, ನಿನ್ನ ತ್ವಕ್ಕಿನಲ್ಲಿ ವೇದಗಳು ಕಾಣ್ತಾ ಇವೆ. ರೋಮಸು, ರೋಮದಲ್ಲಿ ಏನ್ ಕಾಣಿಸ್ತಾ ಇದೆ? ಕುಶಗಣ, ದರ್ಭೆಗಳು ಕಾಣಿಸ್ತಾ ಇದೆ. ಚಕ್ಷುಷಿ ಘೃತಂ, ಕಣ್ಣಲ್ಲಿ ಅತ್ಯಂತವಾಗಿ ಬೇಕೇ ಬೇಕಾದಂತಹ ಯಜ್ಞದಲ್ಲಿ ದ್ರವ್ಯ ಯಾವುದು? ತುಪ್ಪ, ಅದು ಕಾಣಿಸ್ತಾ ಇದೆ. ಅಂಘ್ರವು, ನಿನ್ನ ನಾಲ್ಕು ಕಾಲುಗಳಲ್ಲಿ ಚತುರ್ಹೋತಾರಹ, ನಾಲ್ಕು ಜನ ಯಜ್ಞಕ್ಕೆ ಬೇಕಾಗಿರುವಂತಹ ನಾಲ್ಕು ಮಂದಿ. ಚತುರ್ಹೋತಾರೋಂಘ್ರೌ, ಯಾರವರು? ಅಧ್ವರ್ಯು, ಬ್ರಹ್ಮ, ಹೋತೃ, ಉದ್ಗಾತೃ ಅನ್ನುವಂತಹ ಉದ್ಗಾತೃ, ಹೋತೃ, ಅಧ್ವರ್ಯು, ಬ್ರಹ್ಮ, ನಾಲ್ಕು ಮಂದಿ ನಾಲ್ಕು ಕಾಲುಗಳಲ್ಲಿ ಕಾಣಿಸ್ತಾ ಇದ್ದಾರಪ್ಪ. ವದನೇ ಸೃಕ್, ನಿನ್ನ ಬಾಯಲ್ಲಿ ಆ ಸೃಕ್ ಸ್ರುವ ಅಂತ ಕರೀತಾರಲ್ಲ, ಆ ಸೃಕ್ ಅದು ಕಾಣಿಸ್ತಾ ಇದೆ. ಮತ್ತು ಉದರೇ ಇಡ, ಉದರದಲ್ಲಿ ಪುರೋಡಾಶ ಕಾಣಿಸ್ತಾ ಇದೆಯಪ್ಪ. ಯಜ್ಞದಲ್ಲಿ ಹವಿಸ್ಸನ್ನ ಕೊಟ್ಟು ಉಳಿದಂಥ ಪುರೋಡಾಶ. ಜಿಹ್ವಾಯಾಮ್, ನಾಲಿಗೆಯಲ್ಲಿ ನಮಗೆ ನಾಲಿಗೆ ಕಾಣಿಸ್ತಾ ಇಲ್ಲ, ಅದ್ರ ಬದಲು ಏನು ಗ್ರಹ ಅನ್ನುವಂತಹ ಸೋಮರಸವನ್ನ ತೆಗೆಯುವ ಪಾತ್ರೆ ಕಾಣಿಸ್ತಾ ಇದೆ. ಕರ್ಣೇಚ ಚಮಸಾಹ, ಸೋಮರಸವನ್ನ ಕುಡಿಯುವ ಪಾತ್ರೆಯಾದ ಚಮಸ ನಮಗದರಲ್ಲಿ ಕಾಣಿಸ್ತಾ ಇದೆ. ತೇ ವೀರ್ಯಂ ಸೋಮಂ, ನಿನ್ನ ವೀರ್ಯದಲ್ಲಿ ಸೋಮರಸ ಕಾಣಿಸ್ತಾ ಇದೆ. ತೇ ಗಲದೇಶೇ, ನಿನ್ನ ಕಂಠದಲ್ಲಿ ಏನ್ ಕಾಣಿಸ್ತಾ ಇದೆ? ನಿನ್ನ ಕಂಠದಲ್ಲಿ ಉಪಸದ ಎಂಬ ಮೂರು ಕ್ರತುಗಳು ಕಾಣಿಸ್ತಾ ಇದೆಯಪ್ಪ ಅಂತ ಯಜ್ಞವರಾಹನನ್ನ ಕೊಂಡಾಡ್ತಾರೆ. ಅಂತಹ ಯಜ್ಞವರಾಹನ ದಂಷ್ಟ್ರಾಗಳಿಂದ ಎರಡೂ ಕಡೆಗಳಿಂದ ಎರ ತನ್ನ ಸ್ವೇದ ಅಂದರೆ ನೋಡಿ, ಉದಾಹರಣೆಗೆ ಹೇಳ್ತೀನಿ, ಗಂಗಾ ನದಿ ಅದೇ ಮಹಾವಿಷ್ಣುವಿನ ಪಾದದಿಂದ ಉತ್ಪತ್ತಿಯಾದಂತಹ ನದಿ. ಆ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪಗಳು ಹೋಗತ್ತೆ. ಇನ್ನು ಇಡೀ ಶರೀರದಿಂದ ಉತ್ಪತ್ತಿಯಾದ ಸ್ವೇದ ಅಂದರೆ ಬೆವರು ಭಗವಂತನ ಎರಡು ದಂಷ್ಟ್ರಾಗಳಿಂದ ಹೊರಗೆ ಬಂತು ಅಂದರೆ ಇನ್ನು ಅದೆಷ್ಟು ಪವಿತ್ರವಾಗಿರಬೇಕು ನೋಡಿ. ಅದೇ ತುಂಗಭದ್ರಾ ನದಿ. ಆ ತುಂಗಭದ್ರಾ ಮಹಾತ್ಮ್ಯವನ್ನ ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತೀನಿ. ಆ ಯಜ್ಞವರಾಹನನ್ನ ಪ್ರಾರ್ಥಿಸಿ ಅಲ್ಲಿ ಬ್ರಹ್ಮ ಮತ್ತು ಕರ್ಮ ಅಂತ ಎರಡು ವಸ್ತುಗಳ ನಮಗೆ ಅತ್ಯಂತ ಬ್ರಹ್ಮಕರ್ಮ ಸಮುಚ್ಚಯ ಅಂತೆಲ್ಲ ನಾವು ಗ್ರಂಥಗಳನ್ನು ನೋಡ್ತೀವಿ. ಯಜ್ಞದಲ್ಲಿ ನಾವು ಕರ್ಮವನ್ನು ನೋಡಿದರೆ ಇದೇ ವರಾಹಸ್ವಾಮಿ ಕರ್ಮದ ಸ್ವರೂಪಿ, ನರಸಿಂಹಸ್ವಾಮಿ ಬ್ರಹ್ಮಸ್ವರೂಪಿ. ಹಾಗಾಗಿ ನಾವು ಯಜ್ಞೇಶ್ವರನಿಗೆ ಪೂಜೆ ಮಾಡಬೇಕಾದ್ರೆ, ಅವನಿಗೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ಒಂದು ಮಾತನ್ನು ಹೇಳುವಂಥದ್ದು ನಾವು ಕೇಳಿರ್ತೀವಿ, ಕರ್ಮ ಬ್ರಹ್ಮಸ್ವರೂಪಿಣೇ ಅಂತ. ಅವನು ಕರ್ಮಸ್ವರೂಪಿಯೂ ಹೌದು, ಬ್ರಹ್ಮಸ್ವರೂಪಿಯೂ ಹೌದು ಅಂತ. ಹಾಗಾಗಿಯೇ ಇಲ್ಲಿ ವರಾಹಸ್ವಾಮಿ ಯಜ್ಞವರಾಹ ರೂಪಿಯಾಗಿ ನಮಗೆ ದರ್ಶನವನ್ನು ಇವತ್ತು ಕೊಟ್ಟಿದ್ದಾನೆ. ನಾವು ಅದನ್ನು ಹಾಗೇ ಮನಸ್ಸಿನಲ್ಲಿ ದೃಶ್ಯಾತ್ಮಕವಾಗಿ ಭಾವನೆ ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಆ ಭಾಗವತಾದಿ ಗ್ರಂಥಗಳು ಹೇಳ್ತು. ಅಂತಹ ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿ ತರುವಾಯ ವೇದಗಳನ್ನು ಉಳಿಸಿ ಬೆಳೆಸುವಂತಹ ಭೂಮಂಡಲವನ್ನು ಪುನಃ ತನ್ನ ಜಾಗಕ್ಕೆ ಎತ್ತಿ ಕೂಡಿಸಿ ವಿಶ್ರಾಂತಿಯನ್ನು ಪಡೆದು ತನ್ನ ಎರಡೂ ದಂಷ್ಟ್ರಾಗಳಿಂದ ಆ ದಣಿಕೆಯ ರೂಪವಾಗಿ ಹೊರಗೆ ಬಂತಲ್ಲ ಸ್ವೇದ, ಅದು ನದಿಯಾಗಿ ಹೊರಗೆ ಬಂದಿದ್ದೇ ತುಂಗಭದ್ರಾ ನದಿ. ಅದು ಹುಟ್ಟಿದ್ದು ಸಹ್ಯಾದ್ರಿಯ ವೇದಾದ್ರಿಯ ಒಂದು ಭಾಗದಲ್ಲಿ ಅಂತ ಹೇಳಿ ಅದೇ ನಮಗೆ ಇವತ್ತು ಶೃಂಗೇರಿ ಕ್ಷೇತ್ರದಲ್ಲಿ ನೋಡಲು ಸಿಕ್ಕುವಂತಹ ಒಂದು ನದಿ. ಆ ತುಂಗಭದ್ರಾ ಮಾಹಾತ್ಮ್ಯದ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದನ್ನು ಗುರುಗಳ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡೋಣ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.